ಈ ಥರ ನಾವು ಸ್ವಲ್ಪ ಫೇಲ್ ಆಗಿದ್ರಿ ಅಂದ್ರೆ ಜಾಪ್ರಾದಾಗ ಫೇಲ್ ಆಗ್ಯಾವ್ರಿ ಅಂದ್ರೆ ತಿಳುವಳಿಕೆ ಭಾಳ ಬೇಕ್ರಿ ಇದ್ರ. ಅಂದ್ರೆ ಎಲ್ಲರೂ ಮಾಡತ್ತಾರ ಅಂತೇಳಿ ನಾವು ಮಾಡಂಗಿಲ್ಲ ರೀ. ನಂದು ಸರ್ ಡಿಗ್ರಿ ಕಂಪ್ಲೀಟ್ ಆಗೈತೆ ಸರ್. ಸ್ಪೋರ್ಟ್ಸ್ದಾಗೂ ಅಚೀವ್ಮೆಂಟ್ ಮಾಡಿದ್ದೆ ಸರ್. ನಾನು ರಸ್ಲಿಂಗ್ ಕುಸ್ತಿ ಆಡ್ತಿದ್ದೆ ಸರ್. ನಾ ಒಂದು 5-6 ಸ್ಟೇಟ್ ಸೆಕೆಂಡ್ ಆಗ್ಯಾವ ಸರ್ ನಾನು. ಮತ್ತು ಮೈಸೂರುದಾಗ ದಸರಾದಾಗ ಸರ್ ಒಂದು 3 ಸರಿ ನಂಬರ್ ಮಾಡೀನಿ ಸರ್. ಲೋಕಲ್ ಕಾಂಪಿಟೇಷನ್ದಾಗ ನಂಬರ್ ಮಾಡೀನಿ ಸರ್. 2 ನ್ಯಾಷನಲ್ ಆಡೀನಿ ಸರ್. ಅಥ್ಲೆಟಿಕ್ಸ್ ಫಸ್ಟ್ ನ್ಯಾಷನಲ್ ಹೋಗಿದ್ದೆ ಸರ್, ಅಥ್ಲೆಟಿಕ್ಸ್ ಹೋಗೀನಿ ಸರ್. ಮತ್ತು ಇದ್ರಾಗ ಯಾರ್ದು ಕಿರಿಕಿರಿ ಇರಂಗಿಲ್ಲ ರೀ. ಕೆಲಸ ಮಾತ್ರ ಭಾಳ ಇರ್ತೈತೆ ರೀ, ಹಂಗಾದ್ರ ತಕ್ಕಂಗೆ ಇರ್ತೈತೆ ರೀ. ಹೌದ್ರಿ, ಅದ್ರ ಒಂದು ಸಗಣಿ ಗೊಬ್ಬರದಿಂದ ಲಾಭ ಐತ್ರಿ, ಒಂದು ಕರೋದಿಂದ ಲಾಭ ಐತ್ರಿ. ಆ ಕರ ಒಂದು ವರ್ಷಕ್ಕೆ ಅಂದ್ರೆ 30,000ಕ್ಕೆ ಮಾರಿ ಸರ್ 10 ಎಮ್ಮೆ ಕರುಗಳು ಇರ್ತಾವೆ ರೀ. 3 3 30,000 ಮಾರಿ ಸರ್ 3 ಲಕ್ಷ ರೂಪಾಯಿ ಕರಿಂದ. ಮತ್ತು ಹಾಲಿನ ಬೋನಸ್ ಬರುತ್ತೆ ಸರ್, 2-3 ಲಕ್ಷ ರೂಪಾಯಿ ಬೋನಸ್ ಬರುತ್ತೆ.
ಬ್ರದರ ನಮಸ್ಕಾರ ರೀ.
ನಮಸ್ಕಾರ.
ಆರಾಮ್ ರೀ?
ಆರಾಮೈತ್ರಿ ಸರ್. ನಮ್ದು ಬಸವರಾಜ್ ಅಶೋಕ್ ಬೋಡಿಕಟ್ಟಿ ಅಂತ ಹೇಳಿ ಸರ್. ಒಂದು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಸರ್. ಹುಕ್ಕೇರಿ ತಾಲೂಕು ಫರ್ಕನಟ್ಟಿ ಅಂತ ಒಂದು ಹಳ್ಳಿ ಐತೆ ಸರ್. ಇದೊಂದು ನಮ್ಮ ಒಂದು 30 ಎಮ್ಮೆ ಅದಾವೆ ರೀ.
ಎಷ್ಟು ಅದಾವ್ರಿ ಎಮ್ಮೆ?
ಅದ್ರಾಗ ಒಂದು 5 ಜಾಫರಾಬಾದಿ ಅದಾವೆ ರೀ, ಒಂದು 25 ಮುರಾ ಅದಾವೆ ರೀ.
ಅಂದ್ರೆ ಎಲ್ಲಿಂದ ತೊಗೊಂಬಂದಿದ್ರಿ?
ಇವು ಸರ ಹರಿಯಾಣದಿಂದ ತೊಗೊಂಬಂದಿದ್ರಿ. ಹರಿಯಾಣ ಗುಜರಾತಿಂದ ಜಾಫ್ರಾ ತೊಗೊಂಬಂದಿದ್ರಿ, ಹರಿಯಾಣದಿಂದ ಮುರಾ ತೊಗೊಂಬಂದಿವ್ರಿ.
ನೀವೇ ಹೋಗಿ ತೊಗೊಂಬಂದಿರಿ?
ಹಾಂ, ಮೊನ್ನೆ ನಾನು ಹೋಗಿ ನಾನು ಒಂದು ಲೋಡ್ ತೊಗೊಂಬಂದೇನಿ ರೀ. ಒಬ್ಬನೇ ಹೋಗಿ ತೊಗೊಂಬಂದೇನಿ ರೀ ಒಟ್ಟು.
ಹೌದ್ರಿ.
ಹಾಂ ಇದು ಸರ್ 135 ಫುಟ್ ಉದ್ದ ಐತಿ ಸರ್, 21 ಫುಟ್ ಅಗಲ ಐತ್ರಿ ಸರ್.
ಶೆಡ್ ಸೈಜ್ ಏನೈತ್ರಿ ಇದು? ಅಲ್ಲ, ಎಲ್ಲರೂ ಶೆಡ್ನ ಹಿಂಗ ಎದ್ರ ಬದ್ರ ಕಟ್ಟಂಗ ಆಮೇಲೆ ಅಗಲ ಇರುತ್ತೆ. ನಿಮ್ದೇನಿದೆ ಇಷ್ಟು ಉದ್ದ ಮಾಡ್ಬಿಟ್ರಿ ಶೆಡ್?
ಅವ್ರು ನಮ್ಗೆ ಹೆಂಗೆ ಅನುಕೂಲ ಆಕೈತಿ ಸರ್ ಹಂಗೆ ಮಾಡ್ಕೊಂತೀವಿ ನಾವು. ಅಂದ್ರೆ ನಮ್ಮ ಜಮೀನು ಸರ ಕಡಿಮೆ ಇದ್ರಾಗ ಐತ್ರಿ ಸರ್, ಅದ್ರೊಳಗನ ಕಡಿಮೆದ ಮಾಡೀವ್ರಿ ನಾವು.
ಜಾಸ್ತಿ ಅಗಲ ಇಲ್ಲ.
ಆಗಲ್ಲ ಜಾಸ್ತಿ ಆಗಲಿಲ್ಲ ಸರ್ ಉದ್ದ ಹೋಗೈತ್ರಿ ಅದು.
ಬಟ್ ಎಷ್ಟು ಎಮ್ಮೆಲಿಂದ ಶುರು ಮಾಡಿದ್ರಿ ಬ್ರದರ್?
ನಾವು ಸ್ಟಾರ್ಟಿಂಗ್ ಸರ್ 2 ಎಮ್ಮಿಂದ ಸ್ಟಾರ್ಟ್ ಮಾಡೀವಿ ರೀ. 2 ಎಮ್ಮಿಂದ ಸ್ಟಾರ್ಟ್ ಮಾಡಿ ಇವಾಗ 30 ಎಮ್ಮಿಗೆ ಬಂದು ನಿಂತೀವಿ ಸರ್.
ಏನು ಓದಿರಿ?
ನಂದು ಸರ್ ಡಿಗ್ರಿ ಕಂಪ್ಲೀಟ್ ಆಗೈತೆ ಸರ್. ನಾವು ಸ್ಪೋರ್ಟ್ಸ್ದಾಗೂ ಅಚೀವ್ಮೆಂಟ್ ಮಾಡಿದ್ವಿ ಸರ್.
ಹಾಂ, ಏನು ಸ್ಪೋರ್ಟ್ಸ್?
ಏನು ನಾನು ರಸ್ಲಿಂಗ್ ಕುಸ್ತಿ ಆಡ್ತಿದ್ದೆ ಸರ್.
ಕುಸ್ತಿ ಪಟು ನೀವು?
ಹಾಂ ಸರ್.
ಹಾಂ, ಸೂಪರ್.
ಹ್ಞೂ ನಾವೊಂದು 5-6 ಸ್ಟೇಟ್ ಸೆಕೆಂಡ್ ಆಗ್ಯಾವ ಸರ್ ನಾನು.
ಎಲ್ಲೆಲ್ಲಿಗೆ ಹೋಗಿದ್ರಿ?
ಮತ್ತು ಮೈಸೂರುದಾಗ ದಸರಾದಾಗ ಸರ್ ಒಂದು 3 ಸರಿ ನಂಬರ್ ಮಾಡೀನಿ ಸರ್. ಮತ್ತು ಹಿಂಗೆ ಲೋಕಲ್ ಕಾಂಪಿಟೇಷನ್ದಾಗ ನಂಬರ್ ಮಾಡೀನಿ ಸರ್. 2 ನ್ಯಾಷನಲ್ ಆಡೀನಿ ಸರ್. ಅಥ್ಲೆಟಿಕ್ಸ್ ಫಸ್ಟ್ ನ್ಯಾಷನಲ್ ಹೋಗಿದ್ದೆ ಸರ್, ಅಥ್ಲೆಟಿಕ್ಸ್ ಹೋಗೀನಿ ಸರ್.
ಯಾಕೆ ಇದಕ್ಕೆ ಬಂದ್ರಿ ಅಂತ ಎಮ್ಮೆ ಸಾಕಾಣಿಕೆ? ಓದಿದ್ರಿ ಆರಾಮು,
ನೆಮ್ಮದಿ ಐತಲ್ಲ ಸರ್. ಈಗ ಯಾರು ಬಂದ್ರೆ ಏನು ಇಲ್ಲ ರೀ ಸರ್, ನಮ್ಮ ಕೆಲಸ ನಾವು ರೀ. ಮತ್ತು ಇದ್ರಾಗ ಯಾರ್ದು ಕಿರಿಕಿರಿ ಇರಂಗಿಲ್ಲ ರೀ. ಕೆಲಸ ಮಾತ್ರ ಭಾಳ ಇರ್ತೈತೆ ರೀ, ಹಂಗಾದ್ರ ತಕ್ಕಂಗೆ ಇರ್ತೈತೆ ರೀ. ಏನೋ ಕೆಲಸನ ಭಾಳ ಸರ್ ಅದು.
ಏನ್ ಕೆಲ್ಸ ಏನ್ ಭಾಳ ಇರುತ್ತೆ?
ಸರ್ ಇವಾಗ ಎಮ್ಮೆ ಮೇಲ ಮೇವು ತಂದು ಹಾಕೋದು, ಮತ್ತು ಅವಕ್ಕೆ ಫೀಡ ಅದು ಇದು ಎಲ್ಲ ತಂದು ಸರ. ಡ್ಯಾಟ್ ಹಾಲಿಂದ ರೊಕ್ಕನ ಲೆಕ್ಕ ಮಾಡೋಂಗಿಲ್ಲ ರೀ ಸರ. ಮತ್ತು ಎಲ್ಲ ರೊಕ್ಕ ಲೆಕ್ಕ ಮಾಡ್ಕೊತ ಹೋಗುಣ ರೊಕ್ಕ ಹಾಕಿ ಸರ್ ಅವಕ್ಕೆ ಎಲ್ಲ ತಂದು ಹಾಕ್ಬೇಕಲ್ಲ ರೀ. ಈಗ ನಾವು ಎಮ್ಮೆ ತೊಗೊಂಬಂದು ಕಟ್ಟಿವಿ ಅಂದ್ರೆ ಇವ್ನ ಕಟ್ಟಿ ಹೊರಗೆ ಅಡ್ಡಾಡ್ಕೊತ ಹೋದ್ರೆ ಇವಕ್ಕೆ ಮೇವು ತಂದು ಹಾಕಾರ್ಬೇಕಲ್ಲ. ಎಲ್ಲ ಹೊಲ್ದಾಗ ಒಟ್ಟು ಮೇವು ಸರಿಯಾಗಿ ಮೇಂಟೆನೆನ್ಸ್ ಮಾಡ್ರೆ ಇದ್ರಾಗ ಸಕ್ಸಸ್ ಐತೆ ಸರ್. ಮತ್ತು ಕಟ್ಟಿ ಹೋಗಿದ್ದು ಅಂತ ಹೇಳಿ ನಾವು ಇದ್ರಾಗ ಅಡ್ಡಾಡ್ಕೊತ ಹೋದ್ರೆ ದನಗಳು ಫೇಲು ಆಕಾರ್ ಸರ್. ನಮ್ದು ಒಂದು ಸ್ವಂತ ಬಿಸ್ನೆಸ್ ಮಾಡ್ಕೊಂತಾರೆ ನಾವು. ಇದು ಸರ್ ಹೆಂಗೈತೆ ಅಂದ್ರೆ ನಮ್ಮ ಕೈಯನ್ ಕೆಲಸ ರೀ ಇದು. ನಮ್ಮ ಕೈಯನ್ನ ನಾವು ಯಾವಾಗ ಬೇಕಾದಾಗ ಮಾಡ್ಬೋದು ರೀ ಸರ್. ಒಂದು ಹೊತ್ತು ಲೇಟ್ ಆದ್ರೂ ರೀ ಏನು ನಮ್ದು ಏನು ಮಾಡಕ್ಕೆ ನಡೆಯಂಗಿಲ್ಲ.
ಒಂದೊಂದು ಲೀಟ್ರ್ ನಾವು ಮೇಸುದು ಒಂದು ಸ್ವಲ್ಪ ಎಲ್ಲಾರು ಹೊರಗಡೆ ಹೋದ ಹೊಂಟು ಅಂದ್ರೆ, ಈಗ ಇದನ್ನ ಮಾಡಿಯೋದು ಅಂದ್ರೆ ರೀ ಬರೀ ಹೊರಗೆ ಅಡ್ಡಾಡ್ಕೊತ ಹೋದ್ರೆ ಆಗಂಗಿಲ್ಲ ರೀ.
ಹ್ಮ್.
ಇಂಥ ಎಲ್ಲ ದನ ತೊಗೊಂಬಂದು ಕಟ್ಟಿವಿ ಅಂದ್ರೆ ನಾವು ಅಡ್ಡಾಡ್ಕೊತ ಹೋದ್ರೆ ಇವು ದನಗಳು ಹಾಲು ಅದು 10 ಲೀಟ್ರ್ ಹಿಂಡು ಎಮ್ಮೆ ಇದ್ರೆ ಅದು 2-3 ಲೀಟ್ರಿಗೂ ಬರ್ಬೋದು ರೀ. ಅಲ್ಲಿ ಫೇಲ್ ಆಕಾರ ಮೊದಲು ಮೇನ್ ಪಾಯಿಂಟ್. ಮಾಡಿರೋದನ್ನ ಎಲ್ಲೂ ಇದನ್ನ ಬಿಟ್ಟು ಹೋಗ್ದಂಗೆ ರೀ. ಏನೋ ಮದುವೆ ಐತಿ ಏನೋ ಐತಿ ಅಂದ್ರೆ ಹೋಗಲ್ದಂಗೆ ರೀ ಸರ್. ಎಲ್ಲ ಇದನ್ನೆಲ್ಲ ಕೆಲಸ ಮಾಡೇ ಹೋಗ್ಬೇಕು.
ಈಗ ಎಮ್ಮೆ ಸಾಕಾಣಿಕೆ ಬಗ್ಗೆ ಫಸ್ಟ್ ನಿಮಗೆ ಮಾಹಿತಿ ಇತ್ತ?
ಮಾಹಿತಿ ಅಂದ್ರೆ ಸರ್ ಸಣ್ಣಾಗಿರ್ತಂದ್ರೆ ನಮ್ಮ ಅಪ್ಪಾರ ಎಲ್ಲ ಅವರು ಮಾಡ್ಕೊತ ಬಂದಿರ್ರಿ. ಒಂದು ಸ್ವಲ್ಪ ಅವರು ಎಲ್ಲ ಮಾಡ್ಕೊತ ಬಂದಿರ. ಆರ ಇಷ್ಟೇನು ಮಾಡ್ರಿಕಿಲ್ಲ ಸರ್, ಅವ್ರು ಅಷ್ಟೇ 2-3 ಎಮ್ಮಿಂದ ಮಾಡ್ಕೋತಿದ್ರಿ. ಏನ ಮಂದಿ ಭಾಳ ಹೇಳ್ತೈತ್ರಿ ಎಮ್ಮೆ ಹಾಲು ಹಿಂಡಂಗಿಲ್ಲ, ಇದು ಮಾಡಂಗಿಲ್ಲ ಅಂತ. ಹಿಂಡು ಎಮ್ಮೆಗಳದಾರ ಸರ, ಸ್ವಲ್ಪ ಅಮೌಂಟ್ ಜಾಸ್ತಿ ಆಕೈತೆ ಅವಕ್ಕೆ. ಈಗ ಎಮ್ಮಿನ ಯಾಕೆ ಮಾಡ್ಬೇಕಂದ್ರೆ ಎಮ್ಮಿಗೆ ಸರ್ ಕಾಯಿಲೆ ಹೆಚ್ಚು ಬರಂಗಿಲ್ಲ, ಯಾವ ಕಾಯಿಲೆ ಇಲ್ಲ ರೀ. ಮತ್ತು ಅದು ಹಾಂ ಯಾವುದೂ ಬರಂಗಿಲ್ಲ ರೀ.
ಊಟ ಬರಲ್ರಿ? ಹ್ಮ್.
ಅಂದ್ರೆ ಅವಕ್ಕೆ ಗಟ್ಟಿ ಭಾಳ ಅವು. ಆಕಳುಗಳ್ದು ಮಾಡ್ರೆ ಚಲೋ ಸರ್. ಆಕಳುಗಳ್ದು ಅವು ಕೆಚ್ಚಲು ಬಾವು ಅದು ಇದು ಅಂತೇಳಿ ನೀವು ಆಗಿಬಿಡ್ತಾರೆ.
ಹ್ಮ್.
ಇನ್ನು ಎಮ್ಮೆ ಗಟ್ಟಿ ಇದ್ರೆ ಸರಿ ಏನು ಬಂದರೂ ತಡ್ಕೋತಾವ್ರಿ.
ಹ್ಮ್. ಯಾವ ರೋಗ ಬಂದ್ರೆ ತಡ್ಕೊಳಲ್ಲ.
ನಾ ಎಲ್ಲರೂ ಯಾವ್ದು ರೋಗು ಬರಂಗಿಲ್ಲ ರೀ ಅವಕ್ಕೆ. ವಿಶೇಷ ಬಂದ್ರೆ ಮಾಮೂಲಿ ಸರ, ಯಾವ ಮನುಷ್ಯನ ಟೈಪ್ ರೀ ಅವ್ರು. ಯಾವಾಗ ಈ ಕರು ಹಾಕೋ ಟೈಮ್ದಾಗ ಒಂದು ಸ್ವಲ್ಪ ಆರಾಮ್ ತಪ್ತೈತೆ ರೀ. ಹಿಂಗೆ ಹಿಂಗೆ ಇರ್ತಾರೆ ಅವಕ್ಕೇನು ಹಾಗೇನೇನು ಭಾಳ ಒಟ್ಟು ಕಿರಿಕಿರಿ ಅನ್ನೋದು ಏನಿಲ್ಲ ರೀ ಎಮ್ಮಿದು.
ಈಗ ಇಲ್ಲಿ ನೀವು ಜವಾರಿ ಎಮ್ಮೆ ಸಾಕ್ತಿದ್ರಿ ನಿಮ್ಮ ಅಪ್ಪಾರ ಅವರೆಲ್ಲ, ಬಟ್ ಮುರ್ರಾ ಎಮ್ಮೆ ಸಾಕಿ ಅನುಭವ ಇದ್ದಿಲ್ಲ.
ಹಾಂ ರೀ, ಹಾಂ ರೀ. ಮೂರ ಎಮ್ಮೆ ಸಾಯ್ಕ ಅನುಭವ ಇರಕಿಲ್ಲ ರೀ. ಹರಿಯಾಣದಾಗ ಒಬ್ಬ ನಂಗೆ ದೋಸ್ತ್ ಪರಿಚಯ ಇದ್ರಿ.
ಹಾ.
ಅವರು ಒಂದು ಸ್ವಲ್ಪ ಪರಿಚಯ ಇದ್ದ, ಅವನು ಹೇಳ್ಕೊತಿದ್ರಿ. ಅವ್ರದ್ದೆಲ್ಲ ನೋಡ್ಕೊಂಡು ನಾನು ಅವರ ಅಲ್ಲೇ ಹೋಗ್ಬೇಕು. ಸ್ಟಾರ್ಟಿಂಗ್ ಒಂದು 2 ಎಮ್ಮೆ ತೊಗೊಂಬಂದ್ರಿ. ಇಲ್ಲಿ ಹಾರೂಗೇರಿ ರಾಮ್ ಅಂತ ಅದಾರ, ಅವರು ಹಿಂಗೆ ಮಾಡ್ತಮ್ಮ ಚಲೋ ಆಕೈತೆ ಅಂತ ಹೇಳಿ ಅವ್ರು ಹೇಳಿ 2 ಎಮ್ಮಿಂದ ಮಾಡ್ಕೋತ ಮಾಡ್ಕೋತ ನಂದು ಅಲ್ಲೇ ಕುಸ್ತಿ ಎಂಡ್ ಮಾಡಿ ಸರ್ ಸ್ಟಾರ್ಟ್ ಮಾಡ್ಕೊಂಡು ಇವಾಗ ಈ ಮಟ್ಟಕ್ಕೆ ಬಂದೇವ್ರಿ.
ಬಟ್ ಈಗ ಕುಸ್ತಿಗೆ ಎಲ್ಲಿ ಹೋಗಲ್ಲ ನೀವು?
ಈ ಬಿಟ್ಟ 3 ವರ್ಷ ಆಯ್ತು ಸರ್. ಬಿಟ್ಟು ಒಂದು ಬಿಟ್ಟನಂದ್ರೆ ಮುಗಿದು ಹೋತ್ರಿ, ಹೊಳ್ಳಿ ಆಡಂಗಿಲ್ಲ ರೀ. ಹಾಂ ಹಾಂ, ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಸರ್ ನಾವು ಒಮ್ಮೆ ಬಿಟ್ಟನಂದ್ರೆ ಬಿಟ್ಟು ಬಿಡ್ಬೇಕು.
ಪ್ರಾಕ್ಟೀಸ್ ಇಲ್ಲ ಈಗ,
ಕುಸ್ತಿ ಆಡಕಂದ್ರೆ ಸರ್ ಇದು ಏನೂ ಇರಬಾರ್ದು ರೀ. ಅದಕ್ಕೆ ಒಬ್ಬ ನಾವು ಫ್ರೀ ಆಗಿರ್ಬೇಕು.
ಹೌದಲ್ಲ?
ನಾವು ಪ್ರಾಕ್ಟೀಸ್ ಆತು ನಮ್ದಾತು ಅದು ಬೇರೆ ಆಕೈತ್ರಿ ಸರ್. ಇದನ್ನ ಮಾಡಾಕತ್ತಂದ್ರೆ ಅದನ್ನ ಬಿಟ್ಟು ಬಿಡ್ಬೇಕು.
ಜವಾರಿ ಎಮ್ಮಿಗೆ ಅಥವಾ ಬ್ಯಾರೆ ಜಾಫ್ರಾಬಾದಿ ಅಂತದವು ಯಾವ್ಯಾವ ಭಾಳ ಅದಾವಲ್ಲ, ಮುರ್ರಾ ಎಮ್ಮಿನ ಯಾಕೆ ಸಾಕಿದ್ರಿ?
ಈ ಶೆಡ್ನ್ಯಾಗ ಸರ್ ಮೂರ ಎಮ್ಮಿನ ಬೆಸ್ಟ್ ಹೇಳ್ಬೇಕಂದ್ರೆ.
ಹ್ಮ್.
ಅಂದ್ರೆ ಅವು ಹುಟ್ಟಿದಂದ ಶೆಡ್ನ್ಯಾಗ ಹುಟ್ಟಿರ್ತೈತಿ ರೀ, ಶೆಡ್ನ್ಯಾಗ ಬೆಳವಣಿಗೆ ಆತ್ರ ಶೆಡ್ನ್ಯಾಗ ಇರ್ತೈತಿ ರೀ ಒಟ್ಟಾರೆ.
ಹ್ಮ್.
ಹೊರಗಡೆ ಆಚೆ ಎಲ್ಲಿ ಹೋಗಂಗಿಲ್ಲ ರೀ.
ಹ್ಮ್.
ಈ ಜಾಫ್ರ ಏನೈತ್ರಿ, ಹುಟ್ಟಿ 8 ತಿಂಗಳ ಕರ ಆದ್ರೆ ಸ್ಟಾರ್ಟ್ ಆತ್ರ ಅದು ಡೈಲಿ ಮೇಯಕ್ಕೆ ಹೋಗೋದ್ರಿ.
ಹ್ಮ್. ಒಂದು ಹೊರಗೆ ಮೇಯಿಸ್ಬೇಕಲ್ರಿ?
ಇವು jafarabadi ತೊಗೋಬೇಕಂದ್ರೆ ಸರ್ ಮೇನ್ ಪಾಯಿಂಟ್ ಜಾಫ್ರ ತೊಗೋಬೇಕಾದ್ರೆ ಸ್ವಲ್ಪ ಹೊರಗೆ ಅಡ್ಡಾಡಿಸ್ಬೇಕು ರೀ. ಇವು ಇಲ್ಲಿ ಒಳಗೆ ಕಟ್ಟಿದಲ್ಲಿ ಕಟ್ಟಿರ ಅವಕ್ಕೆ ಇವು ಗೂಳಿ ಎಲ್ಲ ತೊಗೊಂಬಂದು ಕಟ್ಟಿದಂಗೆ ಆಗಿಬಿಡ್ತೈತಿ ರೀ ಅವನು.
ಅಂದ್ರೆ ಜಾಫ್ರಾಬಾದಿ ಒಂಥರ ನಮ್ ಜವಾರಿ ಎಮ್ಮೆ ಇದ್ದಂಗೆ.
ಹಾಂ, ಜವಾರಿ ಎಮ್ಮೆ ಇದ್ದಂಗೆ ಸರ್. ಜಾಫ್ರ ಇದ್ರೆ ಜವಾರಿ ಎಮ್ಮೆ ಇದ್ದಂಗೆ. ಅವ ಹೆಂಗೆ ಜಾಫ್ರ ಜವಾರಿ ಹೆಂಗೆ ಅಡ್ಡಾಡ್ತಾವಲ್ಲ ಸರ್ ಹೊರಗೆ, ಅವಕ್ಕೆ ನಾವು ಅದು ಹುಟ್ಟಿದಂದ ಕರ ಇದ್ದಂದ್ರೆ ನಾವು ಇಲ್ಲೇ ಒಳಗೆ ಕಟ್ಟಿ ನಾವು ರೆಡಿ ಮಾಡಿದ್ರೆ ಇಲ್ಲಿದ್ದು ನಮ್ದು ರೆಡಿ ಆಕೈತಿ. ಕರ ಇದ್ದಂದ್ರೆ ನಾವು ಇಲ್ಲಿ ಶೆಡ್ನ್ಯಾಗ ರೆಡಿ ಮಾಡ್ಕೋಬೇಕು.
ಹ್ಮ್.
ಜಾಫ್ರ ಹಂಗೈತಿ.
ಅಂದ್ರೆ ಮೊದ್ಲಿಂದಾನ ರೂಢಿ ಮಾಡ್ಬಿಡ್ಬೇಕು
ಹಾಂ, ಮೊದ್ಲಿಂದ ರೂಢಿ ಮಾಡ್ಬೇಕು. ನಮ್ಮಲ್ಲೇ ಕರುಗಳು ಅಂತ ಕರುಗಳು ತೊಗೊಂಬಂದು ನಮ್ಮಲ್ಲೇ ರೆಡಿ ಮಾಡ್ಕೋಬೇಕು ರೀ.
ಅಲ್ಲ? ಅಂದ್ರೆ
ಹಾಂ, ಅವ್ರದ್ದು ಇವಾಗ ನಾವು ದೊಡ್ಡ ಎಮ್ಮೆ ಆದ್ಬೇಕು ತೊಗೊಂಬಂದ್ಬೇಕು, ಅದು ಇಲ್ಲಿ ಬಂದು ಕಟ್ಕೊಂಡು ಹಾಲು ಹಿಂಡಂಗಿಲ್ಲ ರೀ ಅದು. ಅಲ್ಲಿ ನಾವು ಕಣ್ಣು ಮುಂದೆ ಹಿಂಡಿರ್ತೈತಿ ರಗಡ್ ಸರ್. ನಾವು ಒಂದು 2 3 4 ದಿನ ಚೆಕ್ ಮಾಡಿ ತೊಗೊಂಬಂದ್ರು ಇಲ್ಲಿ ಬಂದು ಒಂದು 2 ತಿಂಗ್ಳು ಹಾಲು ಕಮ್ಮಿ ಮಾಡ್ತೈತಿ. ಇಲ್ಲಿ ತೊಗೊಂಬಂದು ಕಟ್ಟಿ ನಮ್ಗೆ ಅನುಭವ ಆಗೈತೆ ನಾವು ಹೇಳತ್ತೀವಿ ರೀ. ಅಂದ್ರೆ ನನಗೆ ಒಬ್ಬಗ ಅನುಭವ ಅಲ್ರಿ, ನನ್ನ ಹಿಂಬಾಲಿ ಒಂದು 2 3 ಮಂದಿ ಮಾಡಿದಾರೆ ಎಲ್ಲ ಹಂಗಾಗಿದ್ದಾರೆ ಅವರು. ಅಂದ್ರೆ ಜಾಪ್ರದ ಹೆಂಗೈತೆ ಅಂದ್ರೆ ಸ್ವಲ್ಪ ಹೊರಗಡೆ ತಿರ್ಗಾಡ್ಸ್ಕೊಂಬಂದು ಇಲ್ಲಿ ಕಟ್ಬೇಕ್ರಿ ಅದು.
ಈಗ ಟೋಟಲ್ ನಿಮ್ಗೆ ಎಷ್ಟು 30 ಎಮ್ಮಿನ?
ಹಾಂ, 30 ಎಮ್ಮೆ ಅದಾವ್ರಿ ಸರ್. 2 ಆಕಳ, 2 ಎತ್ತ, ಕರ ಬೆಲ್ಲ, ಕರ ಎಲ್ಲ ಬಿಟ್ಟು ಸರ್. ಕರ ಒಂದು 3 ಕರ ಜಾಪ್ರ ಅದಾವ ಸರ್. ಒಂದು 4 ಮೂರು ಅದಾವ. ಅವು 2 ಎಮ್ಮಿದ ಹಾಲು ನೋಡ್ಕೊಂಡು ಸರ್, ಆ ಹಾಲು ನೋಡ್ಕೊಂಡ್ ನಂತರನ ಇವನ್ನೆಲ್ಲ ಮಾಡಿದ್ರು. 2 ಎಮ್ಮೆ ತೊಗೊಂಬಂದು ಹಂಗೆ ಮತ್ತೆ 5 ಎಮ್ಮೆ ಹಂಗೆ ಹೆಚ್ಚು ಮಾಡ್ಕೊತ ಮಾಡ್ಕೊತ ಸರ್. ಅಲ್ಲಿ ಊರಾಗ ಒಂದು ಹಳೆ ಶೆಡ್ ಇತ್ತು, ಅಲ್ಲಿಂದ ಬಿಟ್ಟು ಇವಾಗ ಇಲ್ಲಿ ಹಾಕಿವಿ.
ಅಂದ್ರೆ ನಿಮ್ಗೆ ತಗೊಂಬಂದ್ಮ್ಯಾಗ ಅನುಭವ ಆಗೈತೆ ಆಗಿದ್ರ?
ಹಾಂ, ಮೊದಲು 2 ಎಮ್ಮಿಂದ ಮಾಡ್ಯಾವ ಸರ್. ಇದ್ರ ನಾವು ಸ್ವಲ್ಪ ಫೇಲ್ ಆಗಿದ್ರು ಅಂದ್ರೆ ಜಾಪ್ರಾದಾಗ ಫೇಲ್ ಆಗ್ಯಾವ್ರಿ. ಅಂದ್ರೆ ತಿಳುವಳಿಕೆ ಭಾಳ ಬೇಕ್ರಿ ಇದ್ರ.
ಹ್ಮ್. ಏನ್ ತಿಳುವಳಿಕೆ?
ಈಗ ಅಂದ್ರೆ ಎಲ್ಲರೂ ಮಾಡತ್ತಾರ ಅಂತೇಳಿ ನಾವು ಮಾಡಂಗಿಲ್ಲ ರೀ ನಮ್ಗೆ.
ಹೌದಾ?
ಹಾಂ, ಇವಾಗ ನೀವು ಹೊಲ ಇಲ್ದಾರೆಲ್ಲ ದನ ತೊಗೊಂಬಂದ್ರೆ ಅವ್ರಿಗೆ ಮೇವು ಎಲ್ಲಿ ತಂದು ಹಾಕಾರ ಸರ್?
ಹ್ಮ್.
ಅದೆಲ್ಲ ಬೇಕಲ್ಲ. ಮತ್ತು ಅದು ಹೊಲದಾಗೆಲ್ಲ ಮೇವು ಅಡ್ವಾನ್ಸ್ ಮೇವು ಮಾಡ್ಕೊಂಡು. ಹೌದ್ರಿ, ಅದ್ರ ಒಂದು ಸಗಣಿ ಗೊಬ್ಬರದಿಂದ ಲಾಭ ಐತ್ರಿ, ಒಂದು ಕರೋದಿಂದ ಲಾಭ ಐತ್ರಿ. ಆ ಕರ ಒಂದು ವರ್ಷಕ್ಕೆ ಅಂದ್ರೆ 30,000ಕ್ಕೆ ಮಾರಿ ಸರ್. 10 ಎಮ್ಮೆ ಕರುಗಳು ಇರ್ತಾವೆ ರೀ. 3 3 30,000 ಮಾರಿ ಸರ್, 3 ಲಕ್ಷ ರೂಪಾಯಿ ಕರಿಂದ. ಮತ್ತು ಹಾಲಿನ ಬೋನಸ್ ಬರುತ್ತೆ ಸರ್, 2-3 ಲಕ್ಷ ರೂಪಾಯಿ ಬೋನಸ್ ಬರುತ್ತೆ. ದೀಪಾವಳಿಗೆ ಒಂದು ಬೋನಸ್ ಬರುತ್ತೆ ಸರ್. ಆ ಒಂದು ಲೀಟ್ರಕ್ಕೆ ಅದು 3 ರೂಪಾಯಿ ಅಂತ ಹೇಳಿ ಹಿಂಗೆ ಬೋನಸ್ ಕೊಡ್ತಾರೆ ಸರ್. ಅದು ಅದ್ರ ಮೇಲೆ ನಾವು ಒಂದು 2-3 ಲಕ್ಷ ರೂಪಾಯಿ ವರ್ಷಕ್ಕೆ ಬರ್ತೈತಿ. ಅದು ಅರ ಇವಾಗ ಇರಂಗಿಲ್ಲ ಸರ್, ಅದು ಒಂದು ವರ್ಷ ಬಿಟ್ಟು ಬರ್ತೈತ್ರಲ್ಲ ಒಂದು.
ಹ್ಮ್.
ಮತ್ತು ಅದು ಸಗಣಿ ಗೊಬ್ಬರ, ಅದು ನಾವು ಏನೋ ಮೇವು ಕೊಂಡು ತೊಗೊಂಬಂದು ಹಾಕಿರು ಅದ್ರ ಸಗಣಿ ಗೊಬ್ಬರದಾಗ ಅದು ಬರ್ತೈತಿ.
ಮೇವಿನ ರೊಕ್ಕ ಎಲ್ಲ ಸಗಣಿ ಗೊಬ್ಬರಕ್ಕೆ ಹೋಗುತ್ತೆ.
ಹಾಂ, ಸಗಣಿ ಗೊಬ್ಬರ ಅಂದ್ರೆ ನಾವು ಮೇವು ಕೊಂಡು ತೊಗೊಂಬಂದು ನಮ್ಮದು ಹೊಲದಾಗ ಸಾಲಲ್ಲ ಸರ್, ಹೊರಗಿನ ಮೇವು ಕೊಂಡು ತೊಗೊಂಬಂದು ಹಾಕಿರು ಅದು ಸಗಣಿ ಗೊಬ್ಬರದಾಗ ಹೋಕೈತ್ರಿ. ಏನೋ ಇದ್ದು ಅದು ಫೀಡ್ ಅಟ ಇದು ನಮ್ಮ ಕೈ ನಾವು ಅರ್ಧ ಹಾಕೋದು.
ಈಗ ಎಷ್ಟು ಲೀಟ್ರ್ ಹಿಂಡ್ತಾವ?
ಇವಾಗ ಸರ ಎಲ್ಲ ಪ್ರೆಗ್ನೆಂಟ್ ಅದಾವ ಸರ. ಇವು ಈಗ ಒಂದು 100 ಲೀಟ್ರ್ ಐತೆ ಸರ್. 100 110 ಎಲ್ಲ ಹೆಚ್ಚು ಕಡಿಮೆ ಆಗ್ತಿರ್ತದೆ ಸರ್ ಅಲ್ಲಿ.
ಎಲ್ಲಿ ಕೊಡ್ತೀರಿ ನೀವು ಹಾಲು?
ಹಾಲು ಸರ್ ಇಲ್ಲಿ ಹೆಡ್ಸನ್ ಅಂತೇಳಿ ಇಲ್ಲಿ ಒಂದು ಐತೆ ಸರ್, ಹೊಳೆಮದೇವಿ ಅಂತ ಐತಿ. ಒಂದು 2 ಏರಿಯಾಗೆ ಹೋಗ್ತಾರೆ ಸರ್.
ಎಷ್ಟು ಲೀಟ್ರ್?
ಒಂದು ಲೀಟ್ರಿಗೆ ಸರ್ ಈಗ 65 ರೂಪಾಯಿ ಬೀಳೈತೆ ಸರ್ ಹೆಡ್ಸನ್.
ಒಂದು ಲೀಟ್ರಿಗೆ 65.
ಹಾಂ, 65.
ಇದು ಚಲೋ ರೇಟ್ ಅಲ್ರಿ.
ಹಾಂ, ರೇಟ್ ಚಲೋ ಸರ್. ಇವಾಗ ರೇಟ್ ಚಲೋ ಆಗೈತೆ ರೀ. ಹಾಲು ಕಮ್ಮಿ ಆಗ್ಯಾವನಲ್ಲೇನ ಎಮ್ಮೆ ಮತ್ತೆ ಹಾಕಿದ್ರು ನಾವು. ಹಾಲು ರೇಟ್ ಹಿಡ್ದು ಸರ್ ರೇಟ್ ಕಮ್ಮಿ ಐತೆ ಸರ್. ಇವಾಗ ಹಾಲಿನ ರೇಟು ಜಂಪ್ ಆಗೈತೆ ರೀ. ಎಲ್ಲ ಸರ್, ಎಲ್ಲ ರೇಟು ಜಂಪ್ ಆಗತ್ತಲ್ಲ. ಇದ್ರದ್ದು ಅಷ್ಟೇ ಅಲ್ರಿ, ಇದ್ರದ್ದು ಖರ್ಚು ಐತ್ರಲ್ಲ. ಒಂದು ಲೀಟ್ರ್ ಹಾಲು ತೆಗಿಬೇಕಾದ್ರೆ ಅದಕ್ಕೆ ಮೇವು ತೊಗೊಂಬಂದು ಹಾಕಿ ಎಲ್ಲ ಮಾಡಿದಾಗ ಅದೊಂದು 5-6 ಲೀಟ್ರ್ ಒಂದು ಟೈಮ್ ಹಾಲು ಕೊಡ್ತೀವಿ ಅದಕ್ಕೆ.
5-6 ಲೀಟ್ರ್ ಅಷ್ಟೇನ ಇದು ಮುರ್ರಾ?
ಹಾಂ ಸರ್, ಅವು ಅಷ್ಟೇ ರೀ. ಎಲ್ಲರೂ ಭಾಳ ಹೇಳ್ತಾರೆ, ಅಷ್ಟು ಹಿಂಡ್ತಾವೆ ಇಷ್ಟು ಹಿಂಡ್ತಾವೆ ಸರ, ಅದೆಲ್ಲ ಹಿಂಡ್ತಾರೆ ಸರ. ಅವು ಒಂದು ಎರಡು ತೊಗೊಂಬಂದು ಫುಲ್ ರೆಡಿ ಮಾಡ್ತಾರಲ್ಲ, ಎಲ್ಲಕ್ಕೂ ರೆಡಿ ಮಾಡೋಕೆ ಆಗಂಗಿಲ್ಲ ರೀ. ಅಂದ್ರೆ 2 3 ನಾವು ಇದನ್ನು ಸರ್ ಇದನ್ನು ಎಟ್ಟು ಬೇಕಟ್ಟು ಹಾಲು ಹಿಂಡ್ಬೋದು ರೀ.
ಹ್ಮ್.
ನಾವು ಇದನ್ನು ನಮ್ಮಲ್ಲಿ ಹಿಂಡ್ತೈತಿ. ನೀವು ಅದೇ ಅದೇ ಥರ ಫುಡ್ ಹಾಕಿದ್ರೆ ಅದಕ್ಕೆ ಕವರ್ ಆಗ್ಬೇಕಲ್ಲ. ಇವಾಗ ಅದಕ್ಕೆ ಅದು ಒಂದು 500 ರೂಪಾಯಿ ಹಾಲು ಮಾಡ್ರೆ ನಾವು 500 ರೂಪಾಯಿ ಅದಕ್ಕೆ ತಿನ್ಸ ಹಾಕಿದ್ವಿ ಅಂದ್ರೆ ಅದು ಏನು ನಮಗೆ ಪ್ರೋಟ್ ಬೇಕ್ರಲ್ಲ.
ಹ್ಮ್.
ಹಾಂ, ಹಾಲು ಬೇಕಾದ್ರೆ ಹಿಂಡ್ಬೋದು, 15 ಹಿಂಡ್ಬೋದು, 16 ಹಿಂಡ್ಬೋದು, 18 ತನಕ ಹಿಂಡ್ಬೋದು, 20 ಹಿಂಡ್ಬೋದು ರೀ. ಅದಕ್ಕೆ ಅರ್ಧ ಖರ್ಚು ಹೋಗ್ತೈತೆ, ಅರ್ಧ ಮೇಲೆ ಹೋಗ್ತೈತೆ ರೀ. ಆ ಟೈಮ್ದಾಗ ನಮ್ಗೆ ಎಷ್ಟು ಇವಾಗ ಒಂದು 500 ರೂಪಾಯಿ ಖರ್ಚು ಮಾಡಿದಾಗ 1000 ರೂಪಾಯಿ ಹಾಲು ಕೊಡತ್ತಂದ್ರೆ ಅಷ್ಟು 500 ಖರ್ಚು ಮಾಡ್ಕೊತ ಹೋಗೋದು ರೀ.
ಹ್ಮ್. ಈಗ ಒಂದು ಮುರ್ರಾ ಎಮ್ಮೆ ನಿಮ್ಮ ಹತ್ರ ಎಷ್ಟು ಲೀಟ್ರ್ ಹಿಂಡ್ತಾವ
ಅವು ಸರ್ 14, 12 ಮತ್ತು 16.
ಒಂದ್ ದಿನಕ್ಕ?
ಹಾಂ, ಒಂದು ದಿನಕ್ಕೆ ಎರಡು ಟೈಮ್ ಸೇರಿ ಸರ್.
ಎರಡು ಅಂದ್ರೆ ಒನ್ ಟೈಮಿಗೆ ಒಂದ್ 8 ಲೀಟ್ರ್ ಹಿಂಡ್ತಾವ.
ಹಾಂ, ಮೂರ ಒಂದು 16 ಲೀಟ್ರ್ ತನಕ ಹಿಂಡ್ಯಾವ ಸರ್ ಲಾಸ್ಟ್.
ಹ್ಮ್.
16 17 ಒಂದು ಹಿಂಡಿ ಸರ್ ಎಮ್ಮೆ. 17 ಲೀಟ್ರ್ ತನಕ ಲಾಸ್ಟ್ ಫೈನಲ್ ರೀ.
ಹ್ಮ್.
17 ಹಿಂಡ್ಯಾವ್ರಿ.
ರೀ?
ಜಾಪ್ರಾ ಮಾತ್ರ ಈ ಸಲ ಮಾತ್ರ ಹೋದ್ ಸತಿ ಒಂದು ವರ್ಷ ಎಲ್ಲ ಹಾಲು ಪೂರಾ ಕಮ್ಮಿ ಹಿಂಡ್ಯಾರ. ಅವು ಹಿಂಡಲ್ಲ ಇಲ್ರಿ. ಒಟ್ಟು 2 ಲೀಟ್ರ 3 ಲೀಟ್ರ್ 2 ಲೀಟ್ರ್ 3 ಲೀಟ್ರ್ ಹಿಂಡಿದ್ರು ಸರ. ಒಂದು ವರ್ಷ ಎಲ್ಲ ಪೂರಾ ಹಾಲು ಕಮ್ಮಿ ಅದಾರ. 2 ಲೀಟ್ರ್ ಒಂದು 2 ಟೈಮ್ ಕೂಡ ಒಂದು 5 ಲೀಟ್ರ್ ಹಿಂಡ್ಯಾವ ಸರ್ ಅವ. ಅದೇ ಈ ಸಲ ಒಂದು ವರ್ಷ ಎಲ್ಲ ಇಲ್ಲಿ ಶೆಡ್ನ್ಯಾಗ ಒಂದೇ ವರ್ಷದಾಗ ನಿಂತ್ರ ಅದು ಒಂದು ಎಮ್ಮೆ ರೀ. ಅದು ತಿರುಗಾಡಿದ ಎಮ್ಮೆ ಇಲ್ಲಿ ಒಂದು ವರ್ಷ ನಿಂತ್ರ ಅದು ಹಾಲು ಇಲ್ದಾರೆ. ಒಂದು ವರ್ಷಿಗೆ 2 ವರ್ಷಿಗೆ ರೆಡಿ ಆತ್ರ ಹೊಳ್ಳದ್ ನಮ್ಮಲ್ಲಿ. ಫಸ್ಟ್ ಒಂದು ವರ್ಷ ಫೇಲ್ ಆತ್ರ ಅದು ಇಲ್ಲಿ.
ಸೊ ಅದಕ್ಕೆ ರೂಢಿ ಆದ್ಮ್ಯಾಗ ಹಿಂಡಕ್ ಶುರು ಮಾಡಿದ್ವಿ.
ಹಾಂ, ಈಗ ಒಂದು ವರ್ಷ ಫೇಲ್ ಆದ ನಂತರ ಎರಡನೇ ವರ್ಷ ಹಿಂಡಿತ್ರ ಅದು. ಈ ಸಲ ನಮ್ಮಲ್ಲಿ ಕರು ಹಾಕ್ಬೇಕು, ಈ ಸಲ ಹಿಂಡಾತವ್ರ.
ಹೌದಲ್ಲ?
ಹಾಂ, ಒಂದೊಂದು ಜಾಪ್ರಾ ಅವು ಪಾಪ ಅವು ಹಿಂಡಾತಾವ ಸರ್. 7 8 7 8 ಒಂದೊಂದು ಟೈಮ್ ರೀ.
ಸೊ ಅಂದ್ರೆ ಜಾಪ್ರಾ ಸಾಕ್ಬೇಕನ್ನೋರ್ ತಗೊಂಬಂದ್ ಒಂದ್ ವರ್ಷ ಲಾಸ್ ಮಾಡ್ಕೊಂಡಂಗಿದ್ರೆ ತಂದ್ ಕಟ್ಕೋಬೇಕು.
<laughs> ಏನ ಲಾಸ್ ಅಂದ್ರೆ ಹೆಂಗೆ ಸರ, ಹೊರಗೆ ಅಡ್ಡಾಡ್ಸ್ಕೊಂಡ್ ಬರ್ಬೇಕ್ರ ಅವ್ನು. ಇಲ್ಲಿ ಒಂದು 2-3 ತಾಸು ಹೊರಗಡೆ ಹೋಗಿ ಅಡ್ಡಾಡ್ಸ್ಕೊಂಬಂದು ಇಲ್ಲಿ ತೊಗೊಂಬಂದು ಕಟ್ರ ಇಲ್ಲಿ ಸಕ್ಸಸ್ ಆಕಾವ್ರಿ. ಅದಾವ್ರ ಸರ್.
ಸೊ ನಿಮ್ದು
ಜಾಪ್ರಾಕ್ ಹೆಸರು ಇಡಲಂಗ್ರಿ ಸರ್. ಜಾಪ್ರಾ ಕೆಟ್ಟ ಅನ್ನಂಗಿಲ್ಲ ರೀ, ಜಾಪ್ರಾ ಭಾಳ ಚಲೋ ಅದಾರ. ಆರ ಅದ್ರ ಮೇಂಟೆನೆನ್ಸ್ ನಮಗೆ ಗುರ್ತಿರ್ಬೇಕ್ರ ಅಷ್ಟೇ. ಈಗ ಗುರ್ತಿಲ್ದಾರ ತೊಗೊಂಬಂದು ಮಾಡ್ರಿ ಅದ್ರ ಫೇಲರ್ ಅವ್ರು. ಫೇಲ ಮತ್ತೇನು ಪಕ್ಕಾ ಫಿಕ್ಸ್ ಫೇಲರ್. ಈಗ ನಾವು ಫೇಲ್ ಆಗಿವಂತ ಹೇಳ್ತಾರೆ, ನಾವು ಅಷ್ಟೇ ಫೇಲ್ ಆಗಿಲ್ಲ ರೀ, ನಮ್ಮ ಹಿಂಬಾಲಿ 3 ಜನ ಫೇಲ್ ಆಗಿರ್. ನಾವು ಒಂದು ಇಬ್ಬರು 3 ಹುಡುಗರ ಮಂದಿ ಮಾಡಿದ್ವು, 3 ಮಂದಿ ಫೇಲ್ ಆಗ್ಯಾವ್ರಿ. ಅದ್ರ ಸಂಬಂಧ ಇದ್ರದ್ದು ಹಿಂಗೆ ಐತಿ. ಅಂದ್ರೆ ಒಂದು ವರ್ಷ ನಿಂತ ನಂತರ ಹೊಳ್ಳಿ ರಿಟರ್ನ್ ಹಾಲು ಹಿಂಡಾಕೈತ್ರು. ನಾವು ಹಿಂಗಾಗಿ 5 ಎಮ್ಮೆ ಕೊಟ್ಟವ್ರಿ. ಅಲ್ಲಿ ಕೊಟ್ಟಾರ ಏನು ಹೋದಾರಲ್ಲ ಅವರು ಕಡೆ ಹೋಗಿ ಹಿಂಡತಾವ್ರಿ. ಅವು ಕಡಿಮೆಲೇನ ಕೊಟ್ಟವ್ರಿ ಹೆಜ್ಜೆ 1,80,000 1,50,000 ಹಿಂಗೆ ಕೊಟ್ಟು ಕೊಟ್ಟು ತೊಗೊಂಬಂದು ಹೊಳ್ಳಿ 1,70,000 ಹಿಂಗೆ ಕೊಟ್ಟು ಕೊಟ್ಟು ಕಳ್ಸವ್ರಿ. ಅಂದ್ರೆ ನಮ್ಗೆ ಅದು ಬ್ಯಾಡಾಗಿತ್ರ ಅದು. ಅಂದ್ರೆ ನಮ್ಗೆ ಹಾಲು ಹಿಂಡ್ಲಿಲ್ಲ ಅವು ಅದ್ರ ಮ್ಯಾಲೆ ಮನಸ್ಸ ಹೋಗಿಬಿಟ್ಟಿತ್ತು ನಮ್ಗೆ. ಆಮೇಲೆ ಅವ್ನು ಕೊಟ್ರಿ ಹೊಳ್ಳಿ 5 ಇಟ್ಕೊಂಡಿದ್ದು ಅವು 5 ಹಿಂಡಾತಾವ್ರಿ. ಇವಾಗ ನಮ್ಗೆ ಗುರ್ತಾದ್ರಿ ಜಾಪುರದ ಒಂದು ವರ್ಷ ಹಿಂಡ್ತಾವಂತ.
ಸೊ ಈಗ ನಾವು ಜಾಫ್ರಾಬಾದ್ ಸಾಕ್ತೀವಿ ಅಂತಂದ್ರೆ ಹಂಗತೆ ಮಾಡ್ಕೋಬೇಕಾಗಿದೆ.
ಹಾಂ,
ಈಗ ನೀವು ಹೋಗಿ ಹೆಂಗ್ ತಗೊಂಬರ್ತೀರಿ ಇವನ್ನ?
ಎಮ್ಮಿನ ಜಾಪ್ರಾ ಸರ ಗುಜರಾತ್ದಾಗ ಸಿಗ್ತಾವ್ರಿ. ಅಂದ್ರೆ ಹಾಲು ಒಂದು 4-5 ದಿನ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನೋಡಿ ತೊಗೋಬೇಕ್ರಿ. ಮತ್ತು ಇವಾಗ ಮೂರಾನು ಹಾಲು ಚೆಕ್ ಮೇಲೆ ಹಾಲು ಗ್ಯಾರಂಟಿ ಇದ್ರೆ ಸರ್ ರೇಟ್ ಜಾಸ್ತಿ ಹಾಕೋ. ಮತ್ತು ಇನ್ನೊಂದು ಏನಂದ್ರೆ ಮೇನ್ ಪಾಯಿಂಟ್ ನನಗೆ ಫೋನ್ ಬರುವಲ್ಲ ಇದೇ ಮಂದಿದು ಏನೈತ್ರಿ, ಹರಿಯಾಣದಾಗ ರೇಟ್ ಕಮ್ಮಿ ಐತಿ, ಬರೀ ಹರಿಯಾಣದಾಗ ರೇಟ್ ಕಮ್ಮಿ ಐತಿ ಅಂತ ಮಂದಿದೆಲ್ಲ ಒಟ್ಟ ಅದ ಐತ್ರಿ.
ತಲ್ಯಾಗ
ಹಾಂ, ತಲ್ಯಾಗೆಲ್ಲ ಅದ ಐತ್ರಿ, ಹರಿಯಾಣದಾಗ ರೇಟ್ ಕಮ್ಮಿ ಐತಿ, ಅಲ್ಲಿ ತೊಗೊಂಬರ್ತಾರೆ ಜನ, ಇಲ್ಲಿ ನಮ್ಮಲ್ಲಿ ಬಂದು ತುಟ್ಟಿಲೆ ಮಾರ್ತಾರು. ಅದೇ ಸರ ಹರಿಯಾಣದಾಗ ದನ 85 ರೂಪಾಯಿ ಲೀಟ್ರ್ ಹಾಲು ಐತ್ರಿ. ಲೀಟ್ರಿಗೆ ಒಂದು ಲೀಟ್ರಿಗೆ 85 ರೂಪಾಯಿ ಲೀಟ್ರ್ ಹಾಲು ಐತ್ರಿ. 100 ರೂಪಾಯಿ ಕಿಲೋ ಮೊಸರು ಐತಿ.
ಹರಿಯಾಣದಾಗ
ಹಾಂ, 100 ರೂಪಾಯಿ ಕಿಲೋ ಮೊಸರು ಐತ್ರಿ.
ಮತ್ತೆಲ್ಲ ಸಸ್ತ ಬೀಳ್ತಾವು ಎಮ್ಮೆ.
ಸಸ್ತ ಬೀಳಲ್ಲ ಸರ್ ಅಲ್ಲಿ. ಇವ್ರ ಮಂದಿ ಮೇನ್ದಾಗ ಆ ಥರ ಅಲ್ಲಿ ಸಸ್ತ ಸಿಗ್ತಾವಂತ ಅಲ್ಲಿ ತಿಳ್ಕೊಂಡಿರ್ತಾರೆ. ನಾವು ಅಲ್ಲಿ ಹೋಗಿ ಯಾಕೆ ತರೋದಂದ್ರೆ ರೀ, ಕ್ವಾಲಿಟಿ ಇರ್ತಾವ್ರಿ, ಪ್ಯೂವರ್ ಮೂರಾ ಸಿಗ್ತಾವ್ರಿ ಅಲ್ಲಿ. ಕ್ರಾಸ ಇಂಥ ಜವಾರಿ ಕ್ರಾಸ ಯಾವುದೂ ಇರಂಗಿಲ್ಲ. ಮೇನ್ ಪಾಯಿಂಟ್ ಇರೋದಂದ್ರೆ ಅಲ್ಲಿ ಹರಿಯಾಣದಾಗ ಹುಟ್ಟಿರೋದ ಮುರಾ ರೀ.
ಓ, ಮುರ್ರಾ ಇರೋದು ಹರಿಯಾಣದಾಗ.
ಹರಿಯಾಣದಾಗ.
ಈ ಜಾಫ್ರಾಬಾದ್ ಬಂದು
ಜಾಫ್ರಾಬಾದ್ ಗುಜರಾತ್ ರೀ ಸರ್. ಮತ್ತು ಅಲ್ಲೇ ಗುಜರಾತಾಗ ಇನ್ನೊಂದು ಅಲ್ಲಿ ಇನ್ನೊಂದು ಸರ್, ಅಲ್ಲಿ ಬನ್ನಿ ಅಂತೇಳಿ ಬರ್ತಾರೆ. ಅದು ಸ್ವಲ್ಪ ಪ್ಯಾಟಿ ಕಮ್ರಿ.
ಅವು ಎಷ್ಟು ಲೀಟ್ರ್ ಹಿಡಿತಾವ?
ಅವು ಎಲ್ಲ ತಿರುಗಾಡಿದ ಎಮ್ಮಿರು ಬನ್ನೀರು ಅವು ಕಟ್ಟಂಗಿಲ್ಲ ಸರ್. ಹೆಂಗಂದ್ರೆ ಅವು ಹಿಂಡ್ತಾರೆ ಸರ್ ಕಮ್ರಿ. ಆ ಎವರೇಜ್ ಮೇಲೆ ರೀ, ಎಮ್ಮಿ ಮೇಲೆ ರೀ. ಕರ ಇದ್ದಾಗ ಫುಲ್ ರೆಡಿ ಮಾಡಿರಿ ಅಂದ್ರೆ ಹಾಲು ಚೆನ್ನಾಗಿರ್ತಾರೆ ರೀ. ಕರದ ಮೇಲೆ ಕರ ಇದ್ದಾಗ ಫುಲ್ ಹಾಲು ಕುಡಿಸಿ ಬೆಳವಣಿಗೆ ಮಾಡಿರಿ ಅಂದ್ರೆ ದೊಡ್ಡದಾಗಿತ್ತಂದ್ರೆ ಹಾಲು ಜಾಸ್ತಿ ಕೊಡ್ತೈತೆ ರೀ. ಅಟ್ಟ ಅವ್ರು ಸಣ್ಣದಿತ್ತು ಕಡಿಮೆ. ನಾವು ರೆಡಿ ಮಾಡ್ಕೋಬೇಕಾಗಿತ್ತಂದ್ರೆ ಒಟ್ಟು ಫುಲ್ ಹಾಲು ಬಿಟ್ಟು ರೆಡಿ ಮಾಡ್ಕೋದ್ರಿ. ಕರುಗಳು ತೊಗೊಂಬಂದ್ರಿ. ಮತ್ತು ಇನ್ನೊಂದು ಏನು ರೀ, ಎಮ್ಮೆ ಹಿಂಡುವಾಗಟ್ಟ ಮುಸ್ರಿ ಹಾಕ್ಬೇಕು, ಅವಕ್ಕೆ ಹಿಂಡುವಾಗಟ್ಟ ಫುಡ್ ಕೊಡ್ತಾರಲ್ಲ, ಅವು ಮುಂದಿನ ಸಲ ಹಾಲು ಹೆಚ್ಚು ಹಿಂಡಂಗಿಲ್ಲ. ಗಬ್ಬ ಇದ್ದಾಗಾರು ಪ್ರೆಗ್ನೆಂಟ್ ಇದ್ದಾಗರು ಪೂರಾ ಅವಕ್ಕೆ ಒಂದು 2-2 ಕಿಲೋರು ಬೇಕ್ರಿ. ಹಾಂ, ಹಿಂಡಿ ಬೇಕ್ರಿ. ಅಂದ್ರೆ 3 ತಿಂಗಳು 4 ತಿಂಗಳು ಟೈಮ್ ಇರ್ತೈತೆ ರೀ ಅವಕ್ಕೆ ರೆಡಿ ಆಗಕ್ಕೆ. ಹೊಳ್ರಿ 3 ತಿಂಗ್ಳದಾಗ ನಾವು ರೆಡಿ ಮಾಡ್ಕೋಬೇಕ್ರಿ ಅದನ್ನ. ಅವಕ್ಕೆ ಹಾಲು ಹಿಂಡಿ ಹಿಂಡಿ ಕ್ಯಾಲ್ಸಿಯಮ್ ಅದು ಇದು ಎಲ್ಲ ಕಮ್ಮಿ ಆಗಿರ್ತೈತೆ ರೀ, ವೀಕ್ ಆಗಿರ್ತಾವೆ. ಇವಾಗ 3 ತಿಂಗಳು ಅದು ಹಾಲು ಹಿಂಡಂಗಿಲ್ಲ ರೀ. ಅವಾಗ ನಾವು 2-2 ಕಿಲೋ ಬೆಳಗ್ಗೆ 2 ಕಿಲೋ ಸಾಯಂಕಾಲ 2 ಕಿಲೋ ನಾವು ಹಾಕಿದ್ವು ಅಂತ ತಿಳ್ಕೊರಿ, ಅವು ಮತ್ತೆ ರೆಡಿ ಆಕಾವ್ರಿ. ಇವಾಗ ಇದನ್ನ ತೊಗೊಂಬಂದ್ರು ನೋಡಿ ಹರಿಯಾಣದಾರ ಇಲ್ಲಿ ಈ ಎಮ್ಮೆ ತೊಗೊಂಬಂದ್ರು. ಅದಾದ ಅವ್ರು ಇನ್ನು 5 ತಿಂಗಳದಾಗ ಅಂದ್ರೆ ಫುಲ್ ರೆಡಿ ಆಕೈತ್ರಿ. ಇವಾಗ 5 ತಿಂಗ್ಳು ಗಬ್ಬ ಐತ್ರಿ ಅದು, ಇನ್ನು 5 ತಿಂಗಳಿಗೆ ಆದ್ರೆ ಫುಲ್ ರೆಡಿ ಆಕೈತ್ರಿ ಅದು ಎಮ್ಮೆ.
ಬಟ್ ಇವಕ್ಕೆ ನೀವು ಆಹಾರ ಹೆಂಗೆ ಮೇಂಟೈನ್ ಮಾಡ್ತೀರಿ? ಎಷ್ಟು ಟೈಮ್ ಕೊಡ್ತೀರಿ ಏನು?
ಅಂದ್ರೆ 2 ಟೈಮ್ ಮಾತ್ರ ಫುಲ್ ಕೊಡ್ತೀರಿ ಅವು. ಎಲ್ಲರೂ ಈ ಕಮ್ಮು ಹತ್ತತಿ ದನ ಭಾಳ ಅದ್ರ ಕಮ್ಮಿ ಸರ್, ಅವಕ್ಕೆ ಹೊಟ್ಟೆ ತುಂಬ ಮೇವು ಬೇಕ್ರಲ್ಲ, ಮೇವು ಇದ್ದಾಗ ನಾವು ಹಿಂಗಿರ್ತಾವೆ ರೀ. ಮತ್ತು ಒಂದು ದಿವಸ ಒಂದಿಟ ಮೇವು ಹಾಕಿ ಅವ್ನ ಕಟ್ರೆ ಅವಕ್ಕೆ ಬೇಕ್ರಲ್ಲ.
ಏನೇನು ಕೊಡ್ತೀರಿ ಮೇವು? ಎಷ್ಟು ಕೊಡ್ತೀರಿ ಫುಡ್?
ನಮ್ದು ಸೀಸನ್ ರೀ ಇವಾಗಿನ ಕಬ್ಬಿನ ಸೀಸನ್ ಸ್ಟಾರ್ಟ್ ಆತ್ರಿ. ಇನ್ನು ಕಬ್ಬಿನ ಮೇವು ಒಂದು 2-3 ತಿಂಗಳು ಕಬ್ಬಿನ ಮೇವು ಕೊಡ್ತೀರಿ.
ಹಸ್ಯದ
ಹಾಂ, ಹಸಿದು. ಹಾಂ, ಮತ್ತು ಇವಾಗ ಇಟ್ಟು ದಿವಸ ಒಣದ ಹಸಿದ ಮಿಕ್ಸ್ ಮಾಡಿ ಹಾಕ್ತಿದ್ವಿ ರೀ. ಇನ್ನು 2.5 ತಿಂಗಳು 3 ತಿಂಗಳು ಒಣ ಇದನ್ನ ಹಸಿದಟ್ಟ ಹಾಕ್ತೀವಿ ರೀ. ಅಂದ್ರೆ ಕಬ್ಬಿಂದ ಐತ್ರಲ್ಲ, ಕಬ್ಬಿಂದ 3 ತಿಂಗಳು ಅದು ಹಾಕ್ತೀವಿ ರೀ. ಆ ನಂತರ ಹೊಳ್ಳಿ ಮತ್ತು ನಮ್ದು ಹೊಲ್ದಾಗಿಂದ ಕಣಿಕಿ ಮತ್ತು ಹಸಿರು ಮಿಕ್ಸ್ ಮಾಡಿ ಮಾಡಿ ಹಾಕ್ತೀವಿ.
ಅಂದ್ರ ಹಸಿರು ಒಣ ಮೇವು ಎರಡು ಮಿಕ್ಸ್ ಮಾಡಿ ಹಾಕ್ಬೇಕಾ?
ಹಾಂ, ಎರಡು ಮಿಕ್ಸ್ ಬೇಕಲ್ಲ.
ಎರಡು ಮಿಕ್ಸ್ ಬೇಕು.
ಹಾಂ
ಫ್ಯಾಟ್ ಅದು ಜಾಸ್ತಿ ಬರ್ಬೇಕಂದ್ರೆ ಅದು ಎರಡು ಮಿಕ್ಸ್ ಆಗ್ಬೇಕಾ ಹೆಂಗೆ?
ಹಾಂ, ಎರಡು ಮಿಕ್ಸ್ ಬೇಕು. ಹಾಂ, ಅಂದರೆ ಇವಾಗ ಸಜ್ಜಿ ಮೇವು ಬರ್ತೈತೆ ರೀ, ಅದು ಬರೀ ನೀರು ಜಾಸ್ತಿ ಇರ್ತೈತೆ ರೀ, ಅದು ನೀರಿನ ಅಂಶ ಜಾಸ್ತಿ ಇರ್ತೈತಿ, ಅದಕ್ಕೆ ಹಾಲು ಫ್ಯಾಟ್ ಕಮ್ಮಿ ಬರ್ತಾವೆ.